ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಮತ್ತು CTET ಅಂದರೆ ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಮತ್ತು Central Teachers Eligibility Test. So ಈ ಎರಡೂ ಪರೀಕ್ಷೆಗಳಲ್ಲಿ ಯಾವ ಪರೀಕ್ಷೆ ಉತ್ತಮ, ಸೊ ಎರಡಕ್ಕೂ ಇರುವಂಥ ವ್ಯತ್ಯಾಸಗಳೇನು ಮತ್ತು ಎರಡರಲ್ಲೂ ಇರುವಂಥ ಸಾಮ್ಯತೆಗಳೇನು ಎಂಬುದರ ಬಗ್ಗೆ ಸಂಪೂರ್ಣದ ವಿವರಣೆಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನಿಮಗೆಲ್ಲ ಈಗಾಗಲೇ ಇದ್ರ ಬಗ್ಗೆ ಗೊತ್ತಿರ್ಬೋದು, ಆದರೂ ಯಾರಿಗೆಲ್ಲ ಗೊತ್ತಿಲ್ವೋ ಅವರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಅದಕ್ಕಿಂತಲೂ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ಅಥವಾ ನಮ್ಮ ಚಾನಲ್ನ ವೀಡಿಯೋಗಳನ್ನು ನೋಡಿ ನೀವಿನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಎಲ್ಲ ರೀತಿಯ KTET, CTET ಹಾಗೆ ಶಾಲಾ ಶಿಕ್ಷಕರ ನೇಮಕಾತಿಯ ಪರೀಕ್ಷೆಗಳಾದಂತಹ G P T, G P S T R, H S T R ಹಾಗೆ ಪಿ ಯು ನೇಮಕಾತಿ ಹಾಗೆಯೇ ಕೇಂದ್ರದ ಕೆಲವೊಂದು ಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳ ಬಗ್ಗೆ ಸಹ ಏನೇ ಮಾಹಿತಿ ಇದ್ದರೂ ಸಹ ಅದರ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಈ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ CTET ಮತ್ತು ಶಿಕ್ಷಕರ ಅರ್ಹತಾ ಪರೀಕ್ಷೆ ಟೆಟ್ ಎರಡೂ ಪರೀಕ್ಷೆಗಳು ಪ್ರಾಥಮಿಕ ಮತ್ತು ಉನ್ನತ ಪ್ರಾಥಮಿಕ ಹಂತಗಳಲ್ಲಿ ಕಲಿಸಲು ಅಭ್ಯರ್ಥಿಗಳ ಅರ್ಹತೆಯನ್ನು ನಿರ್ಣಯಿಸುತ್ತೆ. ಅಂತಂದರೆ ನೀವು ಪ್ರೈಮರಿ ಮತ್ತು ಹೈಯರ್ ಪ್ರೈಮರಿ ಸ್ಕೂಲ್ಗಳಲ್ಲಿ ನೀವು ಟೀಚ್ ಮಾಡಬೇಕು ಅಂತಂದರೆ CTET ಮತ್ತು ಟೆಟ್ ಎರಡೂ ಅದರ ಅರ್ಹತೆಯನ್ನು ನಿರ್ಣಯಿಸುತ್ತೆ. ಅದರಲ್ಲಿಯೂ ಎರಡೂ ಪರೀಕ್ಷೆಗಳ ನಡುವೆ ಕೆಲವು ಪ್ರಮುಖ ವ್ಯತ್ಯಾಸಗಳಿವೆ. ಸಾಮಾನ್ಯವಾಗಿ CTET ಪರೀಕ್ಷೆಯು ಟೆಟ್ ಪರೀಕ್ಷೆಗಿಂತ ಹೆಚ್ಚು ವ್ಯಾಪಕವಾಗಿ ಗುರುತಿಸಲ್ಪಟ್ಟ ಪರೀಕ್ಷೆಯಾಗಿದೆ. ಏನಕ್ಕೆ ಅಂತಂದರೆ ಇದೊಂದು ಕೇಂದ್ರ ಸರ್ಕಾರದ ಪರೀಕ್ಷೆಯಾಗಿದ್ದು, ಅಂದರೆ ಇದು ಎಲ್ಲ ರಾಜ್ಯಗಳಿಗೆ ಮಾನ್ಯವಾಗಿದೆ. ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಸರ್ಕಾರಿ ಹುದ್ದೆ ಅಂತಂದರೆ ಶಿಕ್ಷಕರ ಒಂದು ಸರ್ಕಾರಿ ಹುದ್ದೆಯನ್ನು ಬಿಟ್ಟರೆ ಅಲ್ಲಿ ನೀವು CTET ಮತ್ತು ಟೆಟ್ ಎರಡರ ಅಂಕಪಟ್ಟಿಗಳನ್ನು ಸಹ ನೀವು ಕೊಡಬಹುದು. ಸೊ ಮತ್ತೊಂದೆಡೆ ಟೆಟ್ ಪರೀಕ್ಷೆಗಳು ಅಂತಂದರೆ ಅವು ಕೇವಲ ರಾಜ್ಯಕ್ಕೆ ಮಾತ್ರ ಮಾನ್ಯತೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಈಗ KTET ಆದರೆ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅದು ಸೀಮಿತವಾಗಿರುತ್ತೆ. ಸೊ ಇದಿಷ್ಟು ಟೆಟ್ ಮತ್ತು CTET ಆದರೆ, ಹೀಗಾಗಿ ಅಭ್ಯರ್ಥಿಯು ಕೇಂದ್ರ ಸರ್ಕಾರಿ ಶಾಲೆ ಮತ್ತು ಸಿ ಬಿ ಎಸ್ ಸಿಯೊಂದಿಗೆ ಸಂಯೋಜಿತವಾಗಿರುವ ಶಾಲೆಗಳಲ್ಲಿ ಬೋಧಿಸಲು ಆಸಕ್ತಿ ಹೊಂದಿದರೆ, ಅಂತಂದರೆ ನೀವು ಕೇಂದ್ರೀಯ ಸರ್ಕಾರಿ ಶಾಲೆಗಳಲ್ಲಿ ಬೋಧನೆ ಮಾಡಬೇಕಂತ ಆಸಕ್ತಿ ಹೊಂದಿದರೆ CTET ಅತ್ಯುತ್ತಮ ಆಯ್ಕೆಯಾಗಿದೆ. ಹಾಗೆ ಅಭ್ಯರ್ಥಿಯು ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಬೋಧಿಸಲು ಆಸಕ್ತಿ ಹೊಂದಿದರೆ, ಅಂದರೆ ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ನೀವು ಬೋಧನೆ ಮಾಡಬೇಕು ಅಂತ ಬಯಸಿದರೆ ನೀವು ಅಲ್ಲಿ ಟೆಟ್ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ಹಾಗೆ CTET ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕೇಂದ್ರ ಸರ್ಕಾರಿ ಶಾಲೆಗಳಲ್ಲಿ, ಅಂದರೆ ನಾನು ಈಗಾಗಲೇ ಹೇಳಿದಂತೆ ಕೇಂದ್ರ ಸರ್ಕಾರಿ ಶಾಲೆಗಳಲ್ಲಿ ಪ್ರಾಥಮಿಕ ಮತ್ತು ಉನ್ನತ ಪ್ರಾಥಮಿಕ ಶಿಕ್ಷಕರಾಗಲು ಬಯಸುವ ಅಭ್ಯರ್ಥಿಗಳಿಗೆ ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಸಿ ಬಿ ಎಸ್ ಸಿ ವರ್ಷಕ್ಕೆ ಎರಡು ಬಾರಿ ಈ ಪರೀಕ್ಷೆಯನ್ನು ನಡೆಸುತ್ತೆ. ಸೊ ಸಿ ಬಿ ಎಸ್ ಸಿಯು ಯೂನಿಯನ್ನಿಂದ ಅಧಿಕೃತಗೊಂಡಿದೆ. ಸೊ ಅದೇ ರೀತಿಯಾಗಿ ಟೆಟ್ ಪರೀಕ್ಷೆ ಸಹ ಸಿ ಟೆಟ್ನಂತೆ ರಾಜ್ಯ ಮಟ್ಟದ ಪರೀಕ್ಷೆಯಾಗಿದ್ದು, ಇದನ್ನು ಯು ಪಿ ಟೆಟ್ ಅಂದರೆ ಉತ್ತರ ಪ್ರದೇಶ ಟೆಟ್ ಅಥವಾ ನಮ್ಮ ಕರ್ನಾಟಕದಲ್ಲಿ ಅದನ್ನು ನಾವು KTET ಅಂತ ಕರಿತೇವೆ. ಅಂದರೆ ಅದನ್ನು ಕೆ ಟೆಟನ್ನು ಕೇರಳ ಟೆಟ್ ಅಂತಲೂ ಕರೀತಾರೆ, K A R T E T ಅಂತದ್ದು ಕರ್ನಾಟಕ ಟೆಟ್ಟು. ಸೊ ಈ ಟೆಟ್ ಪರೀಕ್ಷೆಯು ಅರ್ಹತೆ ಪಡೆದ ನಂತರ ಅಭ್ಯರ್ಥಿಗಳು ಆಯಾ ರಾಜ್ಯದ ಶಾಲೆಗಳಲ್ಲಿ ಕಲಿಸಲು ಅರ್ಹರಾಗಿರುತ್ತಾರೆ. ಸೊ ಅದಾದಮೇಲೆ ಸರ್ಕಾರಗಳು ಕೆ ವಿ ಎಸ್ ಮತ್ತು ಎನ್ ವಿ ಎಸ್ ಅಂದರೆ ಕೇಂದ್ರೀಯ ವಿದ್ಯಾಲಯ ಶಾಲೆಗಳು ಮತ್ತು ನವೋದಯ ವಿದ್ಯಾಲಯ ಶಾಲೆಗಳಂತಹ ಕೇಂದ್ರೀಯ ಶಾಲೆಗಳಲ್ಲಿ ಬೋಧಿಸಲು ಉದ್ಯೋಗಗಳಿಗೆ ಈ ಟೆಟ್ ಅರ್ಜಿ ಸಲ್ಲಿಸಲು ಅವರು ಅರ್ಹರಲ್ಲ. ಈಗ ನೀವು KTET ಏನಾದರೂ ಉತ್ತೀರ್ಣರಾಗಿದ್ದರೆ ನೀವು ಕೇಂದ್ರೀಯ ವಿದ್ಯಾಲಯ ಶಾಲೆಗಳು ಮತ್ತು ನವೋದಯ ವಿದ್ಯಾಲಯ ಶಾಲೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಸೊ ಅದಕ್ಕೆ ನೀವು ಸಿ ಟೆಟ್ನ ಕಂಪಲ್ಸರಿ ಪಾಸ್ ಆಗಿರಲೇಬೇಕು. ಈ CTET ಮತ್ತು ರಾಜ್ಯ ಟೆಟ್ ನಡುವಿನ ಪ್ರಮುಖ ವ್ಯತ್ಯಾಸಗಳು ಏನು ಅಂತಂದರೆ, ಮೊದಲಿಗೆ ನಿರ್ವಾಹಕ ಸಂಸ್ಥೆ ಅಂದರೆ ಈ ಪರೀಕ್ಷೆಯನ್ನು ಯಾರು ನಡೆಸ್ತಾರೆ ಅಂತಂದರೆ ಈ ಸಿ ಟೆಟನ್ನು Central Board of Secondary Education C B S E ನಡೆಸ್ಕೊಡುತ್ತೆ. ಆದರೆ ಟೆಟ್ ಅಂದರೆ ಟೆಟ್ಟನ್ನು ಆಯಾ ರಾಜ್ಯ ಸರ್ಕಾರಗಳ ಶಿಕ್ಷಣ ಮಂಡಳಿಗಳು ನಡೆಸುತ್ತೆ. ಅಂತಂದರೆ ಈಗ ಕರ್ನಾಟಕ ಟೆಟ್ಟನ್ನು ಕರ್ನಾಟಕ ಶಿಕ್ಷಣ ಮಂಡಳಿ ನಡೆಸ್ಕೊಡುತ್ತೆ. ಹಾಗಾಗಿ ಪರೀಕ್ಷೆ ಅಧಿಸೂಚನೆ ಎಷ್ಟು ಸಲ ಆಗುತ್ತೆ ಅನ್ನೋದು. ಸೊ CTET ಪ್ರತಿ ವರ್ಷ ಎರಡು ಬಾರಿ ಬಿಡುಗಡೆ ಮಾಡಲಾಗುತ್ತೆ. ಆದರೆ ಟೆಟ್ ಅಧಿಸೂಚನೆಯನ್ನು ರಾಜ್ಯವನ್ನು ಅವಲಂಬಿಸಿ ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಬಿಡುಗಡೆ ಮಾಡಲಾಗುತ್ತೆ. ಸೊ ನಿಮಗೆಲ್ಲ ಗೊತ್ತಿರುವಂತೆ KTET ಈಗ ನಮ್ಮ ರಾಜ್ಯದಲ್ಲಿ ಎಂಟು ತಿಂಗಳಿಗೊಮ್ಮೆ ಈ ಪರೀಕ್ಷೆನ ಬಿಡ್ತಿದ್ದಾರೆ. ಅಂದರೆ ನಮಗೆ ವರ್ಷಕ್ಕೆ ಒಮ್ಮೆ ಸಿಗೋದು. ಸೊ ಕೆಲವೊಂದು ವರ್ಷಗಳಲ್ಲಿ ಎರಡು ಬಾರಿ ಸಿಗ್ಬೋದು, ಕೆಲವೊಂದು ವರ್ಷದಲ್ಲಿ ಒಮ್ಮೆ ಸಿಗ್ಬೋದು. ಆದರೆ CTET ನೀವು ಗಮನಿಸೋದಾದರೆ ಸಿ ಟೆಟ್ನ ಈ ಬಾರಿ ಜುಲೈಯಲ್ಲಿ ಒಮ್ಮೆ ಬಿಟ್ಟಿದ್ರು, ಅದೇ ರೀತಿಯಾಗಿ ಈಗ ಡಿಸೆಂಬರ್ಗೊಮ್ಮೆ ಬಿಟ್ಟಿದ್ದಾರೆ. ಸೊ ಇನ್ನೊಂದು ವಯಸ್ಸಿನ ಮಿತಿ, ಏಜ್ ಲಿಮಿಟ್ ಏನಿದೆ ಅಂತಂದರೆ CTET ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಯಾವುದೇ ಹೆಚ್ಚಿನ ವಯಸ್ಸಿನ ಮಿತಿ ಇಲ್ಲ. ಆದರೆ ವಿವಿಧ ರಾಜ್ಯ ಸರ್ಕಾರಗಳು ಟೆಟ್ ಪರೀಕ್ಷೆಗಳಿಗೆ ವಿಭಿನ್ನ ವಿಭಿನ್ನ ವಯಸ್ಸಿನ ಮಾನದಂಡಗಳನ್ನು ಹೊಂದಿರಬಹುದು ಅಂತ ಕೊಟ್ಟಿದ್ದಾರೆ. ಅಂದರೆ CTET ಬರೆಯೋಕ್ಕೆ ನಿಮಗೆ ಇಷ್ಟೇ ವಯಸ್ಸಾಗಿರಬೇಕು, ಟೆಟ್ ಬರೆಯೋಕ್ಕೆ ಇಷ್ಟೇ ವಯಸ್ಸಾಗಿರಬೇಕು ಅನ್ನೋದೇನಿಲ್ಲ. ಆದರೆ ನೀವು ನಮ್ಮ ರಾಜ್ಯಗಳಿಗೆ ಸಂಬಂಧಿಸಿದಂತೆ ಅವರೇನಾದರೂ ಲಿಮಿಟ್ಸ್ ಇಟ್ಟರೆ ಸೊ ಆ ಲಿಮಿಟ್ಸು ಇರ್ಬೋದು. ಸೊ ಇನ್ನು ಕಾಗದದ ಮಾಧ್ಯಮ ಅಂತಂದರೆ ಸಿ ಟೆಟ್ಗೆ ಹಾಜರಾಗುವ ಅಭ್ಯರ್ಥಿಗಳು ಯಾವುದೇ ಭಾಷೆಗಳ ಸಂಯೋಜನೆಗಳನ್ನು ಆಯ್ಕೆ ಮಾಡ್ಬೋದು. ಸೊ ಅಂದರೆ ಸಿ ಟೆಟ್ಟಲ್ಲಿ ನೀವು ನಮ್ಮ ಸಂವಿಧಾನದ ಇಪ್ಪತ್ತೆರಡು ಭಾಷೆಗಳಲ್ಲಿ ಯಾವ ಭಾಷೆಯನ್ನಾದರೂ ಸಹ ಪ್ರಥಮ ಭಾಷೆಯಾಗಿ ಆಯ್ಕೆ ಮಾಡ್ಬೋದು. ಆದರೆ ಟೆಟ್ಗಳಿಗೆ ಹಾಜರಾಗುವ ಅಭ್ಯರ್ಥಿಗಳು ಸ್ಥಳೀಯ ಭಾಷೆಗಳಲ್ಲಿ ಮಾತ್ರ ನಿರರ್ಗಳವಾಗಿರಬೇಕು. ಅಂದರೆ ನೀವಿಲ್ಲಿ ಸ್ಥಳೀಯ ಭಾಷೆ ಅಂತಂದರೆ ನೀವಿಲ್ಲಿ ಕನ್ನಡ, ಇಂಗ್ಲೀಷ್, ಸೊ ನೀವು ಯಾವುದು ಪ್ರಥಮ ಲ್ಯಾಂಗ್ವೇಜನ್ನು ತೊಗೊಂಡಿರ್ತೀರೋ ಸೊ ಅದರಲ್ಲಿ ನೀವು ನಿರರ್ಗಳವಾಗಿರಬೇಕು. ಸೊ ಇನ್ನೊಂದು ಬೋಧನಾ ಉದ್ಯೋಗಗಳು. ಸೊ ನೀವು ಈ ಎಕ್ಸಾಮ್ಗಳು ಬರೆದ್ರೆ ಯಾವೆಲ್ಲ ಪರೀಕ್ಷೆಗಳನ್ನು ತಗೋಬೋದು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ CTET ವಿದ್ಯಾರ್ಥಿಯು ಕೇಂದ್ರೀಯ ಸರ್ಕಾರಿ ಶಾಲೆಗಳಲ್ಲಿ ಬೋಧನಾ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳನ್ನು ಅನುಮತಿಸುತ್ತೆ. ಸೊ ನಾನು ಈಗಾಗಲೇ ಹೇಳಿದಂತೆ ಈ ಕೇಂದ್ರೀಯ ವಿದ್ಯಾಲಯ ಶಾಲೆಗಳು, ನವೋದಯ ಶಾಲೆಗಳು, ಆದರ್ಶ ಶಾಲೆಗಳು, ಸೊ ಇವುಗಳಿಗೆಲ್ಲರಿಗೂ ಬರಬೇಕಂತಂದರೆ ನೀವು CTET ಎಕ್ಸಾಮ್ನ ಕ್ಲಿಯರ್ ಮಾಡಿರಬೇಕು. ಆದರೆ ಟೆಟ್ ಅರ್ಹತೆಯು ಅಭ್ಯರ್ಥಿಗಳು ಆಯಾ ರಾಜ್ಯ ಚಾಲಿತ ಸರ್ಕಾರಿ ಶಾಲೆಗಳಲ್ಲಿ ಬೋಧಿತ ವಿದ್ಯಾರ್ಥಿ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಲು ಅನುಮತಿಸುತ್ತೆ. ಸೊ ಈ KTET ಏನಂತಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಡುವಂಥ ಏನೆಲ್ಲ ಶಿಕ್ಷಕರ ಹುದ್ದೆಗಳಿರುತ್ತೋ ಅದಕ್ಕೆ ಮಾತ್ರ ನಾವು ಈ KTET ಅರ್ಹತಾ ಪ್ರಮಾಣ ಪತ್ರವನ್ನು ಕೊಡ್ಬೋದು. ಸೊ ಇಲ್ಲಿ CTET ಅರ್ಹತಾ ಪ್ರಮಾಣ ಪತ್ರವನ್ನು ಸಹ ಕೊಡ್ಬೋದು. ಇನ್ನು ಪ್ರಮಾಣ ಪತ್ರ ಸಿಂಧುತ್ವ ಅಂತಂದರೆ ಈ CTET ಮತ್ತು ಟೆಟ್ ಪ್ರಮಾಣ ಪತ್ರಗಳು ಸೊ ಎಲ್ಲಿವರೆಗೂ ವ್ಯಾಲಿಡೇಟ್ ಆಗಿರ್ತವೆ ಅನ್ನೋದು. ಸೊ CTET ಮತ್ತು ಟೆಟ್ ಪ್ರಮಾಣ ಪತ್ರಗಳ ಮಾನ್ಯತೆಯನ್ನು ರಾಷ್ಟ್ರೀಯ ಶಿಕ್ಷಕರ ಮಂಡಳಿ so N C T E ಜೀವಿತಾವಧಿಯವರೆಗೆ ವಿಸ್ತರಿಸಿದೆ. ಸೊ ಮೊದಲಿಗೆ ಐದರಿಂದ ಏಳು ವರ್ಷಗಳಿತ್ತು. ಸೊ ಇದನ್ನು ಈಗ ಜೀವಿತಾವಧಿಯವರೆಗೂ ವಿಸ್ತರಿಸಲಾಗಿದೆ. ಇನ್ನು ಇದರ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂತಂದರೆ ಸಿ ಟೆಟ್ಗೆ ಪ್ರತಿ ವರ್ಷವೂ ಸಾಮಾನ್ಯವಾಗಿ ಒಂದು ಪರೀಕ್ಷೆಗೆ ಸಾವಿರ, ಅಂದರೆ ಒಂದು ಪತ್ರಿಕೆಗೆ ಸಾವಿರ ರೂಪಾಯಿ, ಎರಡು ಪತ್ರಿಕೆಗೆ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಆದರೆ ಟೆಟ್ ಹಾಗಿರಲ್ಲ. ಸೊ ಆಯಾ ರಾಜ್ಯಗಳಿಗೆ ಬದಲಾವಣೆಗೆ ತಕ್ಕಂತೆ ಸೊ ಈ ಟೆಟ್ ಇರುತ್ತೆ. ಸೊ ಇದಿಷ್ಟು ಇದರ ನಡುವಿನ ವ್ಯತ್ಯಾಸಗಳಾದರೆ, ಇನ್ನು CTET ಮತ್ತು ಟೆಟ್ ನಡುವಿನ ಸಾಮ್ಯತೆಗಳು ಅಂದರೆ ಒಂದೇ ರೀತಿಯಾಗಿ ಏನಿರುತ್ತೆ ಅಂತಂದರೆ, ಪರೀಕ್ಷೆಯ ಪ್ರಕಾರ ಹೇಗಿರುತ್ತೆ ಅಂತಂದರೆ, ಇವೆರಡೂ ಸರ್ಕಾರಿ ಶಾಲೆಗಳಲ್ಲಿ ಬೋಧನಾ ಉದ್ಯೋಗಗಳಿಗೆ ಅರ್ಹತಾ ಪರೀಕ್ಷೆಗಳಾಗಿದ್ದಾವೆ. ಸೊ ಯಾವುದೇ ಪರೀಕ್ಷೆಯಲ್ಲಿ ಅರ್ಹತಾ ಪಡೆದ ಅಭ್ಯರ್ಥಿಗಳು ಕೇಂದ್ರ ಸರ್ಕಾರ ಅಥವಾ ಆಯಾ ರಾಜ್ಯ ಸರ್ಕಾರದಿಂದ ನಡೆಸಲ್ಪಡುವ ಪ್ರಾಥಮಿಕ ಅಂತಂದರೆ ಅಲ್ಲಿ ನಿಮಗೆ ಎರಡು ಪತ್ರಿಕೆಗಳು ಬರ್ತವೆ, ಅದನ್ನ ನಾನು ಮುಂದೆ ಹೇಳ್ತೀನಿ. ಸೊ ಅಲ್ಲಿ ನೀವು ಮೊದಲನೇ ಪತ್ರಿಕೆ ನೀವು ಪಾಸ್ ಆಗಿದರೆ ಅಪ್ ಟು ಒಂದರಿಂದ ಐದನೇ ತರಗತಿಗಳು, ಹಾಗೆ ನೀವು ಎರಡನೇ ಪತ್ರಿಕೆ ಪಾಸ್ ಆಗಿದ್ದರೆ ಉನ್ನತ ಪ್ರಾಥಮಿಕ ಶಾಲೆಗಳಲ್ಲಿ ಬೋಧನಾ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ. ಇನ್ನು ಈ ಪರೀಕ್ಷೆ ಮಾದರಿ ಹೇಗಿರುತ್ತೆ ಅಂತಂದರೆ, ಸೊ ಎರಡೂ ಕಡೆ ಸೇಮ್ ಇರುತ್ತೆ. ಏನು ಅಂತಂದರೆ CTET ಪರೀಕ್ಷೆ ಮಾದರಿ ಮತ್ತು ಟೆಟ್ ಪರೀಕ್ಷೆ ಮಾದರಿ ಒಂದೇ ಪರೀಕ್ಷೆ ಮಾದರಿಯನ್ನು ಹೊಂದಿರುತ್ತೆ. ಸೊ ಇಲ್ಲಿ ಎರಡು ಪರ್ಶ್ ಎರಡು ಪರೀಕ್ಷೆಗಳಿರುತ್ತೆ, ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತೆ. ಪ್ರಾಥಮಿಕ ಹಂತದವರಿಗೆ ಪತ್ರಿಕೆ ಒಂದು ಮತ್ತು ಉನ್ನತ ಪ್ರಾಥಮಿಕ ಹಂತದ ಶಿಕ್ಷಕರಿಗೆ ಪತ್ರಿಕೆ ಎರಡು ಅಂತ ಇರುತ್ತೆ. ಸೊ ಪ್ರತಿ ಪತ್ರಿಕೆಯು ಒಟ್ಟು ನೂರೈವತ್ತು ಅಂಕಗಳೊಂದಿಗೆ ನೂರೈವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಹೊಂದಿರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಋಣಾತ್ಮಕ ಅಂಕಗಳು ಇರೋದಿಲ್ಲ. ಅದಾದ ನಂತರ ಈ ಪರೀಕ್ಷೆ ಪಠ್ಯಕ್ರಮ, ಸೊ CTET ಮತ್ತು ಟೆಟ್ ಪಠ್ಯಕ್ರಮ ಎರಡು ಒಂದೇ ಆಗಿರುತ್ತೆ. ಸೊ ಪಠ್ಯಕ್ರಮವು ಮಕ್ಕಳ ಅಭಿವೃದ್ಧಿ, ಶಿಕ್ಷಣಶಾಸ್ತ್ರ, ಬೋಧನಾ ವಿಧಾನಗಳು ಮತ್ತು ಶಾಲಾ ಆಡಳಿತ ಮತ್ತು ಪಠ್ಯಕ್ರಮದಂತಹ ವಿಷಯಗಳನ್ನು ಒಳಗೊಂಡಿರುತ್ತೆ. ಸೊ ಅದಾದ ನಂತರ ಇದಕ್ಕೆ ಅರ್ಹತಾ ಮಾನದಂಡಗಳು ಏನು ಅಂತಂದರೆ, ಅಂದರೆ ಏನೇನೆಲ್ಲ ಅರ್ಹತೆಗಳಿರಬೇಕು ಅಂತಂದರೆ ಎರಡೂ ಪರೀಕ್ಷೆಗಳ ಅರ್ಹತಾ ಮಾನದಂಡಗಳು ಒಂದೇ ಆಗಿರುತ್ತೆ. ಸೊ ಅಭ್ಯರ್ಥಿಗಳು ಯಾವುದೇ ಒಂದು ಮಾನ್ಯತೆ ಪಡೆದ ಯೂನಿವರ್ಸಿಟಿಯಿಂದ ಸ್ನಾತಕೋತ್ತರ ಪದವಿ ಅಂತಂದರೆ ನೀವು ಒಂದು ಡಿಗ್ರಿಯನ್ನು ಪಡ್ಕೊಂಡಿರಬೇಕು ಮತ್ತು ಮಾನ್ಯವಾದ ಶಿಕ್ಷಕರ ತರಬೇತಿ, ಅದು ಬಿ ಎಡ್ ಆಗಿರಲಿ, D L E D, so ಇವೆಲ್ಲ ಆಗಿರಲಿ. ಸೊ ಇವುಗಳನ್ನು ಪಡ್ಕೊಂಡಿದ್ರೆ ನೀವು ಈ ಪರೀಕ್ಷೆಗೆ ನೀವು ಅರ್ಹರು ಅಂತ ಹೇಳುತ್ತೆ. ಸೊ ಅಭ್ಯರ್ಥಿಗಳು ತಮ್ಮ ಆದ್ಯತೆಯ ಆಧಾರದ ಮೇಲೆ CTET ಮತ್ತು ರಾಜ್ಯ ಟೆಟ್ ಪರೀಕ್ಷೆಗಳಿಗೆ ಹಾಜರಾಗಬಹುದು. ಸೊ ಅವರು ಅಗತ್ಯವಿರುವ ಅರ್ಹತಾ ಮಾನದಂಡಗಳನ್ನು ಪೂರೈಸಿದರೆ ಮಾತ್ರ ಸೊ ಇದಕ್ಕೆ ನೀವು ಅರ್ಹರು ಅಂತ ಹೇಳುತ್ತೆ. ಸೊ ಇದಿಷ್ಟು KTET ಮತ್ತು CTET ನಡುವಿನ ವ್ಯತ್ಯಾಸಗಳಾಗಿದ್ದು, ಸೊ ನೀವು ಯಾವುದೇ ಪರೀಕ್ಷೆ ತಗೊಂಡ್ರೂ ಸಹ ಉತ್ತಮವೇ. ಸೊ ಅದರಲ್ಲಿ ಹೆಚ್ಚಿನ ಮಹತ್ವ ಸಿ ಟೆಟ್ಗಿದೆ. ಸೊ KTET ಅಂದರೆ ಕೇವಲ ರಾಜ್ಯ ಸರ್ಕಾರದಲ್ಲಿ ಬರುವಂತಹ ಪರೀಕ್ಷೆಗಳಿಗೆ ಮಾತ್ರ ನೀವು ಅರ್ಹರಾಗಿರ್ತೀರ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.